ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಸಿಎಂ ಕುರ್ಚಿ ಗುದ್ದಾಟ ನಿಲ್ಲುವ ಲಕ್ಷಣ ಕಾಣ್ತಾ ಇಲ್ಲ. ಬೆಳಗಾವಿ ಅಧಿವೇಶನದಲ್ಲಿ ಪವರ್ ಶೇರಿಂಗ್ ಫೈಟ್ ತೆರೆ ಮರೆಯಲ್ಲಿ ನಡೀತಾ ಇದೆ. ಈ ಮಧ್ಯೆ D K Shivakumar dinner politics ಮಾಡುವ ಮೂಲಕ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಈ ಬಗ್ಗೆ ಅವರ ಆಪ್ತರು ಏನಂದ್ರು ನೋಡ್ಕೊಂಡು ಬನ್ನಿ.
ನಮ್ಮ ನಿಮ್ಮ ಜೊತೆ ಊಟ ಮಾಡೋದೆಲ್ಲ ಶಕ್ತಿ ಪ್ರದರ್ಶನ.
ಕೆಲವು ಶಾಸಕರು ಮಾತ್ರ ಸೀಮಿತವಾಗಿ ಮಾಡ್ತಕ್ಕಂಥದ್ದು.
ಯಾರು ಎಲ್ಲರೂ ಬಂದಿದ್ವಿ, ಎಲ್ಲರೂ ಸೇರಿದ್ವಿ ಅಲ್ಲೆಲ್ಲರೂ.
ಸರ್, ಈಗ ಡಿ ಕೆ ಶಿವಕುಮಾರ್ ಮತ್ತೆ ಊಟಕ್ಕೆ ಕರೆದ್ರೆ ಎಷ್ಟು ಜನ ಬರ್ಬೋದು? ಎಷ್ಟು ಜನ ಎಮ್ ಎಲ್ ಎಗಳು ಬರ್ಬೋದು?
ಏ ಇನ್ನೂರ ಇಪ್ಪತ್ನಾಲ್ಕು ಜನನು ಎಮ್ ಎಲ್ ಎಗಳು ಬರ್ತಾರೆ. ಊಟಕ್ಕೆ ಕರೆದು ಯಾರು ಬರಲ್ಲ.
ಮಾಡಿರಲಿಲ್ಲ. ಯಾರೋ ಬೆಳಗಾಂ ಸ್ನೇಹಿತರು ಡಿನ್ನರ್ ಅರೇಂಜ್ ಮಾಡಿದ್ರು, ಎಲ್ಲರನ್ನೂ ಕರೆದಿದ್ರು, ನಾವು ಹೋಗಿದ್ದು, ಎಲ್ಲರೂ ಬಂದಿದ್ರು. ಊಟನೇ ಮಾಡಬಾರ್ದು ಅಂತ ನೀವು ಯಾರ್ದಾರು ಮನೆಗೆ ಯಾರು ಊಟಕ್ಕೆ ಹೋದ್ರೆ ಅದನ್ನು ಒಂದು ಹೈಲೈಟ್ ಮಾಡೋದು, ಇನ್ನೊಂದು ಯಾರು ಮಾಡಿದ್ರೆ ಎಲ್ಲ ಸ್ನೇಹಿತರುಗಳಿದ್ದವು. ಊಟ ಅಣ್ಣ, ಒಳ್ಳೆ ಊಟ ಮಾಡಿದ್ವಿ. ನಾನ್ ವೆಜಿಟೇರಿಯನ್ನು. ನೆನ್ನೆ ವಾರ ನಮ್ಮದು ಗುರುವಾರ ಪ್ಯೂರ್ ವೆಜಿಟೇರಿಯನ್. ಕುರ್ಚಿ ಹೈಕಮಾಂಡ್ ತೀರ್ಮಾನ ಮಾಡ್ತದಪ್ಪ, ಯಾರು ಬೇಕು ಯಾರು ಬೇಡ.
ಡಿ ಕೆ ಶಿವಕುಮಾರ್ ಅವರು ಎಂಟು ಬಾರಿ ಶಾಸಕರಾಗಿದ್ದಾರೆ. ಹಲವಾರು ಬ ಹಲವಾರು ಡಿಪಾರ್ಟ್ಮೆಂಟ್ ಮಂತ್ರಿಗಳಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ. ಯಾಕಾಗಬಾರ್ದು? ಡಿ ಕೆ ಶಿವಕುಮಾರ್ ಒಂದು ಸಾರಿ ಮುಖ್ಯಮಂತ್ರಿ ಯಾಕಾಗಬಾರ್ದು?
ಈಗ ಮುಂದ
ಯಾವಾಗ್ಲಾರಾಗಲಿ ಅವ್ರ ಹಣೆಲ್ ಅವ್ರ ಹಣೆಯಲ್ಲಿ ಬರೆದಿದ್ರೆ ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಅವ್ರ ಹಣೆಯಲ್ಲಿ ಬರ್ದಿಲ್ಲ ಅಂತಂದರೆ ಮುಖ್ಯಮಂತ್ರಿ ಆಗಲ್ಲ.
ಅವರ ವೈಯಕ್ತಿಕ ಅಭಿಪ್ರಾಯ ಅದು. ಅವರೊಬ್ಬರು ಅವರೊಬ್ಬರು ಶಾಸಕರು ಮುಖ್ಯಮಂತ್ರಿ ಮಾಡೋದಕ್ಕೆ ಸರಿ ಅಲ್ಲ. ಅವರ ಸಿ ಅವರ ಅಭಿಪ್ರಾಯ ವ್ಯಕ್ತಪಡಿಸಬಾರ್ದು ಅಂತ ಹೇಳಕ್ಕಾಗತ್ತ ನಾವು?
ನಿಮ್ಮ ಪಾರ್ಟಿಯ ಆಂತರಿಕ ವಿಚಾರ ಬಗ್ಗೆ ಮಾತಾಡೋಕೆ ಅವರಿಗೆ ನೈತಿಕತೆ ಇದೆಯಾ ಅಂತ?
ಅಲ್ಲ, ನಮ್ಮ ಪಕ್ಷದ ವಿಚಾರ ಅವರು ಏನೂ ಮಾತಾಡಿಲ್ಲ. ಅವ್ರು ಮಾತಾಡಲು ಕೂಡುದು. ಅವ್ರು ನಮ್ಮ ಪಕ್ಷಕ್ಕೆ ಸೇರೋಂಗೂ ಇಲ್ಲ. ಯಾಕಂದರೆ ಆದರೆ ಅಲ್ಲೂ ಇಲ್ಲ, ಅವರು ಇಲ್ಲೂ ಇಲ್ಲ. ಪಾಪ ಅತಂತ್ರವಾಗಿದ್ದಾರೆ. ಅತಂತ್ರವಾಗಿದ್ದಾಗ ಕೆಲವು ಅಭಿಪ್ರಾಯಗಳು ವ್ಯಕ್ತಪಡಿಸ್ಕೊಂಡು ಉಳ್ಕೋಬೇಕಲ್ಲ ರಾಜಕೀಯ.